ಸಂಸದ ಡಾಕ್ಟರ್ k sudhakar ಹೆಸರು ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ dr k sudhakar ರಾಜೀನಾಮೆಗೆ ಶಾಸಕ pradeep eshwar ಆಗ್ರಹಿಸಿದ್ದಾರೆ. 40 ಲಕ್ಷ ಕೊಟ್ಟರೂ ಚಾಲಕನ ಕೆಲಸ ಮಾತ್ರ ಸಿಕ್ಕಿಲ್ಲ. ಹೀಗಾಗಿ ನೈತಿಕತೆ ಅನ್ನೋದಿದ್ರೆ ರಾಜೀನಾಮೆ ಕೊಡ್ಲಿ ಅಂತ pradeep eshwar ಆಗ್ರಹಿಸಿದ್ದಾರೆ. ಪ್ರಾಮಾಣಿಕರಾಗಿದ್ರೆ ಸಿಬಿಐಗೆ ತನಿಖೆಯನ್ನ ವಹಿಸಲಿ. ಛಲವಾದಿ ನಾರಾಯಣ ಸ್ವಾಮಿ ಎಲ್ಲಿದ್ದಾರೆ? ಛಲವಾದಿಯವರು ಆ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಲಿ. ಅವರು ಪ್ರತಿಭಟನೆ ಮಾಡಿದ್ರೆ ನಾನೇ ಕಾಫಿ ಟೀ ಕೊಡಿಸ್ತೀನಿ, ಶುಗರ್ಲೆಸ್ ಇದ್ರೆ ಅದನ್ನೂ ಕೊಡಿಸ್ತೀನಿ ಅಂತ ವ್ಯಂಗ್ಯವಾಡಿದ್ದಾರೆ. ಬಿಜೆಪಿ ನಾಯಕರ ವಿರುದ್ಧ pradeep eshwar ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬಾಬು ಅನ್ನೋ ದಲಿತ ಸಮುದಾಯದ ವ್ಯಕ್ತಿ ಸಂಸದರ ಮೇಲೆ ಡೆತ್ ನೋಟ್ ಬರೆದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. 2021ರಲ್ಲಿ ಆ ಹುಡುಗ ಟೆಂಪ್ರರಿ ಡ್ರೈವರು, ಪರ್ಮನೆಂಟ್ ಜಾಬ್ ಕೊಡಿಸ್ತೀವಿ ಅಂತ ಸಂಸದರು 40 ಲಕ್ಷ ಕೇಳಿದ್ರಂತೆ. ಅದು ನಾಗೇಶ್ ಅನ್ನೋರ್ ಮುಖಾಂತರ ತಲುಪಿದ್ರಂತೆ. ಸೊ ನಿನ್ನೆ ಆ ಹುಡುಗ ಡೆತ್ ನೋಟಲ್ಲಿ ಕ್ಲಿಯರ್ ಆಗಿ ಬರೆದಿದ್ದಾನೆ, ನನ್ನ ಸಾವಿಗೆ ಸಂಸದರೇ ಕಾರಣ ಅಂತ. ಸೊ ಅದು ಡೆತ್ ನೋಟ್ ಪ್ರಕಾರ ಪೊಲೀಸರು ಕ್ರಮ ತಗೊಂಡಿದ್ದಾರೆ. ಆ ಹುಡುಗ ಬಂದು ದಲಿತ ಸಮುದಾಯದ ಹುಡುಗ, ಹುಡುಗ SC ಸಮುದಾಯದ ಹುಡುಗ, ಅವ್ರ ಶ್ರೀಮತಿ ಬಂದು ST ಸಮುದಾಯದ ಹುಡುಗಿ. ಸೊ ಅವನು ಓಪನ್ ಫೀಲ್ಡಲ್ಲಿ 21ರಲ್ಲಿ 40 ಲಕ್ಷ ಕೊಟ್ಟ ನಂತರನೂ ಮತ್ತೆ ಪದೇ ಪದೇ ವಾಪಸ್ ಕೇಳಿದ್ರು, ಅವ್ರು ಕೊಟ್ಟಿಲ್ಲ. ಸೊ ಅವ್ನ ಕಡೆಗೂ ಫ್ರಸ್ಟ್ರೇಟ್ ಆಗಿ ಸೂಸೈಡ್ ಮಾಡ್ಕೊಂಡಿದ್ದಾನೆ. ಸೊ ಅವ್ರ ಮನೆಯವ್ರು ಕಂಪ್ಲೇಂಟ್ ಕೊಟ್ಟಂಗೆ ನಿನ್ನೆ ಅಟ್ರಾಸಿಟಿ ಎಲ್ಲ ದಾಖಲಾಗಿದೆ. ಮೋಸ್ಟ್ಲಿ ಪೊಲೀಸವರು ಕ್ರಮ ತಗೊತಾರೆ ಅಂತ ನಂಗೆ ನಂಬಿಕೆ ಇದೆ.
ಸರ್, ಸ್ಥಳೀಯ ಶಾಸಕರು ಒಂದು ನಿಮಿಷ
ಬಾಬು ಅನ್ನುವಂಥ ವ್ಯಕ್ತಿ ನನಗೆ ಗೊತ್ತೇ ಇಲ್ಲ ಅನ್ನುವಂಥ ಮಾತನ್ನ ಸುಧಾಕರ್ ಅವರು ಕೂಡ ಹೇಳಿದ್ದಾರೆ. ಯಾಕೆ
ಅಲ್ಲ,
ಸರ್, ಇನ್ನೊಂದು ವಿಚಾರ ಹೇಳಿದ್ದಾರೆ
ನನ್ನ ಹೆಸರು ಬರ್ದೆ ಅನ್ನೋ ಗೊತ್ತಿಲ್ಲ.
ಯಾಕೆ ಗೊತ್ತಿರಲ್ಲ ಅಂದರೆ, ಈಗ ಒಬ್ರ ಹತ್ರನೋ ಇಬ್ಬರ ಹತ್ರನೋ ಡೀಲ್ ಮಾಡಿದ್ರೆ ಗೊತ್ತಿರ್ತಾರೆ. ದಿನಕ್ಕೆ ಸಾವಿರ ಸಾವಿರ ಜನರ ಹತ್ರ ಡೀಲ್ ಮಾಡಿದಾಗ ಎಲ್ಲಿ ನೆನಪಿರುತ್ತೆ?
ಸರ್.
ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ.
ಇನ್ನೊಂದು ವಿಚಾರ, ಸ್ಥಳೀಯ ಶಾಸಕರು ಮತ್ತೆ ಸಚಿವರ ಕೈವಾಡ ಇದೆ ಅನ್ನೋ ಮಾತನ್ನು ಹೇಳಿದ್ದಾರೆ ಸರ್. ಇದರಲ್ಲಿ ಅವರ ಒತ್ತಾಯದಿಂದ
ಈಗ ಆ ಹುಡುಗ ಡೆತ್ ಆಗಿ ಡೆತ್ ನೋಟಲ್ಲಿ ಹೆಸರು ಬರೆದ್ರೆ, ಈಗ ಸ್ಥಳೀಯ ಶಾಸಕರದು ಹಸ್ತಕ್ಷೇಪನೇ ಇದ್ದರೆ CBI ಕೊಡೋಕೆ ಹೇಳಿ ಹೇಳ್ತೀನಿ. ಅವ್ರು ರೆಡಿ ಇದ್ದಾರಾ? ನಾನೇ ವಿನಂತಿಸ್ತೀನಿ ಸಂಸದರಿಗೆ, CBI ಕೊಡಿಸಿ ಸರ್ ಇದನ್ನು, ನೋಡೋಣ ಯಾರ ಹಸ್ತಕ್ಷೇಪ ಇದೆಯೋ ಆಚೆ ಬರಲಿ. ಸತ್ತೋಗಿರೋ ಹುಡುಗ ಡೆತ್ ನೋಟಲ್ಲಿ ಕಾರಣ ಅವರೇ ಅಂತ ಬರೆದ್ರೆ ನಮ್ಮನ್ನ ಯಾಕೆ ಮಧ್ಯ ತರ್ತಾರವರು?
ತಾವು ಒತ್ತಡ ಹಾಕಿದ್ರಿ ಅಂತ ಈ ಪ್ರಕರಣ ಮಾಡಿ ಅಭಾವ ಇದೆ.
ಒತ್ತಡ ನಾನು ಹೆಂಗೆ ಹಾಕ್ಲಿ? ಹುಡುಗ ಸೂಸೈಡ್ ಮಾಡ್ಕೊಂಡಿದ್ದಾನೆ, ದುಡ್ಡು ಕೊಟ್ಟಿದ್ದಾನೆ, ಹೆಸರು ಬರೆದಿದ್ದಾನೆ, ಪ್ರೂಫ್ ಪೊಲೀಸ್ ಅವ್ರಿಗೆ ಸಿಕ್ಕಿದೆ. ಆ ಡೆತ್ ನೋಟು ಪೊಲೀಸವ್ರು ಕೊಟ್ಟಿರೋದು ಅವ್ರ ಶ್ರೀಮತಿ ಅವರೇ. ಅವ್ರು ಬರೆದ್ಮೇಲೆ ಸಾವಿಗೆ ಕಾರಣ ಅಂತ ಬರೆದ್ಮೇಲೆ ಪೊಲೀಸವ್ರ ಹೆಸರು ಸೇರಿಸ್ತಾರೆ. ಅವ್ರ ರಿಟರ್ನ್ ಕಂಪ್ಲೇಂಟ್ ಇದೆ ಅಲ್ವಾ, ಅದ್ರ ಪ್ರಕಾರನೇ ಮಾಡಿರೋದು ಸರ್. ನಾನು ನೋಡಿ ಸರ್, ಪೊಲೀಸ್ ಇಲಾಖೆಯಲ್ಲಿ ನಾನು ಹಸ್ತಕ್ಷೇಪ ಮಾಡಲ್ಲ. ಒಂದು ದಲಿತ ಸಮುದಾಯದ ಹುಡುಗನಿಗೆ ನ್ಯಾಯ ಕೊಡಿಸೋ ಪ್ರಯತ್ನ ನಾವು ಮಾಡ್ತೀವಿ ಅಷ್ಟೇ. ಬಾಬು ಅನ್ನೋ ದಲಿತ ಸಮುದಾಯದ ವ್ಯಕ್ತಿ ಸಂಸದರ ಮೇಲೆ ಡೆತ್ ನೋಟ್ ಬರೆದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. 2021ರಲ್ಲಿ ಆ ಹುಡುಗ ಟೆಂಪ್ರರಿ ಡ್ರೈವರು, ಪರ್ಮನೆಂಟ್ ಜಾಬ್ ಕೊಡಿಸ್ತೀವಿ ಅಂತ ಸಂಸದರು 40 ಲಕ್ಷ ಕೇಳಿದ್ರಂತೆ. ಅದು ನಾಗೇಶ್.